ಹಾಂ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ನಾನು ನಿಮ್ಮ RAGHAVENDRA. ಈ ಪುಟಾಣಿ ವಿಡಿಯೋಗೆ ಆದರಿಕ ಸುಸ್ವಾಗತ. ಸ್ನೇಹಿತರೆ, ನಾವು ವಿಭಿನ್ನ ರೀತಿಗಳು ಅಂದರೆ ನಾನಾ ಥರದ ವಿಡಿಯೋಗಳು ನಿಮಗೆ ನೋಡ್ತಾ ಇದ್ದೀನಿ, ತೋರಿಸ್ತಾನೆ ಇದ್ದೀನಿ, ವಿಡಿಯೋ ಮಾಡಿ ಕಳಿಸ್ತಾ ಇದ್ದೀನಿ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ. ಸ್ನೇಹಿತರೆ, ನಾನು ಇದರಲ್ಲಿ ಏನಪ್ಪ ಇದು ರಾಗಿ ತೆನೆ ಅಂತಲೇ ಹೇಳ್ಬೋದು. ಹೌದು, ರಾಗಿ ಹೊಲನೇ. ಈ ರಾಗಿಯಲ್ಲಿ ಬೆಳೆಯುವ ಪೋಷಕಾಂಶಗಳು ಮತ್ತು ಇದು ಹೇಗೆ ಬೆಳೀತು, ಇದನ್ನು ನಮ್ಮ ರೈತರ ಕಡೆಯಿಂದನೇ ಸಂಪೂರ್ಣವಾಗಿ ಮಾಹಿತಿ ತಗೊಳ್ಳೋಣ ಬನ್ನಿ ನನ್ನ ಸ್ನೇಹಿತರೆ, ಫ್ರೆಂಡ್ಸ್, ನನ್ನ ರೈತ ಮಿತ್ರರೇ. ಅವರ ಕಡೆಯಿಂದನೇ ಈ ಮಾಹಿತಿಯನ್ನು ನಿಮಗೆ ತೋರಿಸ್ತೀನಿ ಮತ್ತು ಇದರೆಲ್ಲ ಪ್ರಯೋಜನಗಳು ನಿಮಗೆ ಹೇಳ್ತಾ ಬರ್ತೀನಿ ಸ್ನೇಹಿತರೆ. ಬನ್ನಿ ನೋಡೋಣ, ಅವ್ರ ಹತ್ರನೇ ಮಾತಾಡ್ಸೋಣ. ನಮಸ್ಕಾರ ನಂಜಪ್ಪನವರೇ.
ಹಾಂ,
ನಂಜಪ್ಪನವರೇ, ಇದಕ್ಕೆ ರಾಗಿ ಹೊಲಕ್ಕೆ ಅಂದರೆ ಉಳುಮೆ ಮಾಡೋಕ್ಕೆ ಎಷ್ಟು ಸಾಲು ಹೊಡ್ಸಿರಿ, ಬಿತ್ತನೆ ಯಾವುದು ಮತ್ತು ಏನೇನು ಕೊಟ್ಟಿದ್ರಿ?
ಉಳುಮೆ ಒಂದು ಐದು ಸಾಲು ಮಾಡಿಸಿದ್ವಿ. ಎರಡು ಸಾಲು ಕಂಟಿವೇಟ್ರು, ಒಂದು ಸಾಲು ರೋಟ್ರಿ, ಒಂದೆರಡು ಸಾಲು ಐದು ನೇಗಿಲು ಸಾಲು ಹೊಡ್ಸಿದ್ವಿ. ಒಟ್ಟು ಆರು ಸಾಲು ಆಯಿತು. ಸರಿ, ರಾಗಿ ಬಿತ್ತನೆ ಎಮ್ ಆರ್ ಒಂದು ನಾವು ಕಾಲದಿಂದ ಅದೇ ಹಾಕ್ತಾಯಿದ್ದೀನಿ. ಕಾಲಕ್ಕೆ ತಕ್ಕ ಮಳೆ ಬಿತ್ತು ಈ ಸಾರಿ. ಟೈಮ್ ಟೈಮ್ಗೂ ಬೆಳೆ ಒಣಗಿಸ್ತೀರ, ಅದ್ದೂರಿ ಬೆಳೆ ಆಯಿತು. ಆದ್ದರಿಂದ ನಾವು ಮಾಡಿ ನಮಗೆ ಅನುಕೂಲ ಆಗಿದೆ.
ಎಷ್ಟು ಎಷ್ಟು ಎಕರೆ ಹೊಲ ಮಾಡಿದ್ದೀರಾ?
ಎರಡು ಎಕರೆ
ಎರಡು ಎಕರೆ ಹೊಲ ಮಾಡಿದ್ದೀರಲ್ಲ, ಇದಕ್ಕೆ ಏನೇನು ಗೊಬ್ಬರ ಕೊಟ್ಟಿದ್ರಿ?
ದನಿನ ಕೊಟ್ಟಿಗೆ ಗೊಬ್ಬರ ಒಂದು ನಾಲ್ಕು ಮೂಟೆ, ನಾಲ್ಕು ಟ್ಯಾಕ್ಟ್ರು ಹೊಡ್ಸಿದ್ವಿ.
ಓಕೆ, ಅದು ನಿಮ್ಮದೇ ಅಂತೀರಾ ಗೊಬ್ಬರ ಟರ್ನ್?
ಹ್ಞೂ, ಗೊಬ್ಬರ ನಮ್ಮದೇ.
ಓಕೆ, ಮತ್ತು ಬಿತ್ತನೆ ಮಾಡೋ ಟೈಮಲ್ಲಿ ಏನಾದರೂ ಗೊಬ್ಬರಗಳು ಲಾಗೋಡು?
ಹ್ಞೂ, ಡಿ ಎ ಪಿ ಒಂದು ನಾಲ್ಕು ಎಕರೆಗೆ ಒಂದು ಆರು ಮೂಟೆ ಕೊಟ್ಟಿದ್ವಿ.
ಹ್ಞೂ ಹ್ಞೂ
ಒಂದು ಎಂಟು ಮೂಟೆ ಗಂಟ ಇದು ಯೂರಿಯಾ ಕೊಟ್ಟಿದ್ವಿ.
ಓಕೆ.
ಟೈಮ್ ಟೈಮಿಗೂ ಮೂರು ಟೈಮ್ ಕೊಟ್ಟಿದ್ವಿ.
ಹ್ಞೂ ಹ್ಞೂ
ಕಾಲಕ್ಕೆ ತಕ್ಕಾಗೆ ಮಳೆ ಬೀಳ್ತಾನೆ ಇದೆ, ಅದರಿಂದ ಬೆಳೆ ಚೆನ್ನಾಗಿದೆ.
ಓ, ನೋಡ್ತಾ ಇರ್ಬೋದು ನೋಡಿ ಎಷ್ಟು ಅದು ಮಲಗ್ಬಿಟ್ಟಿದೆ ನಂಜಪ್ಪನವರೇ, ಮಲಗ್ಬಿಟ್ಟಿದೆ.
ಮಣಗಿಬಿಟ್ಟಿದ್ದರಿಂದ ನಾವು ತಾಕತ್ತು ಮಾಡಿವಿ, ಪೋಷಕರಣೆ ಮಾಡಿ, ಅದರಿಂದ ಬೆಳವಣಿಗೆ ಚೆನ್ನಾಗಿ ಆಗ್ಬಿಡ್ತು.
ಹ್ಞೂ ಹ್ಞೂ ಹ್ಞೂ
ಬೆಳೆದು ಬಾರಕ್ಕೆ ತೆನೆ ಬಾರಕ್ಕೆ ಗಾಳಿ ಮಳೆ ಆಗಿ ಬಿದ್ದು ಬಿಡ್ತು.
ಹ್ಞೂ ಹ್ಞೂ ಹ್ಞೂ
ಐದು ಐದೂವರೆ ಅಡಿ ಬೆಳೆದಿದೆ ಅನ್ನೋ.
ಹ್ಞೂ ಹ್ಞೂ
ಆದ್ದರಿಂದ
ನಂಜಪ್ಪನವರೇ, ಒಂದು ಎರಡು ಎಕರೆಗೆ ಎಷ್ಟು ಕ್ವಿಂಟಲ್ ಆಗ್ಬೋದು ಅಂತೀರ ರಾಗಿ?
ಒಂದಕ್ಕೆ ಒಂದು ಎಕರೆಗೆ ಬಂದು ಹದಿನೈದು ಕ್ವಿಂಟಲು ಸಹ ಬರ್ತದೆ. ಎರಡು ಎಕರೆಯಿಂದ ಮೂವತ್ತು ಕ್ವಿಂಟಲ್ ಬರ್ತದೆ.
ಮೂವತ್ತು ಕ್ವಿಂಟಲ್ ಬರುತ್ತೆ. ಅದರಲ್ಲೂ ಈಗಿನ ನಮ್ಮ ಸರ್ಕಾರದಲ್ಲಿ ನಿಗದಿತ ಬೆಲೆನೂ ಕೂಡ ಮಾಡಿದ್ದಾರೆ.
ಹ್ಞೂ,
ಒಂದು ಸರ್ಕಾರದಿಂದ ಒಂದು ನಾಲ್ಕು ಸಾವಿರದ ಎಂಟುನೂರ ಎಂಬತ್ತಾರು ರೂಪಾಯಿ ಕೂಡ ಮಾಡಿದ್ದಾರೆ ಒಂದು ಕ್ವಿಂಟಲ್ಗೆ.
ಸರಿ.
ನೋಡಿ, ನಿಮಗೆ ಎಷ್ಟು ಅದ್ಭುತವಾಗಿ ನಮ್ಮ ಸರ್ಕಾರ ಒಂದು ಬೆಂಬಲ, ನಿಗದಿತ ಬೆಂಬಲನನ್ನು ರೂಪಿಸಿದ್ದಾರೆ.
ಹ್ಞೂ,
ಇದನ್ನು ನೀವು ರಾಗಿ ಬೆಳೆನ ಅದ್ಭುತವಾಗಿ ಮಾಡ್ಬೋದು ನನ್ನ ರೈತ ಮಿತ್ರರೇ. ಕಳೆ ಎಷ್ಟು ಸಲ ಕಿತ್ತಿದ್ರಿ?
ನಾಲ್ಕು ಸಾರಿ.
ಎಲ್ಲ ಖರ್ಚು ವೆಚ್ಚ ಎಷ್ಟಾಯಿತು ಅಂತೀರ ಒಂದು ಎರಡು ಎಕರೆಗೆ?
ಅಂದಾಜು ಬರ್ತದೆ ಒಂದು ಐವತ್ತು ಸಾವಿರ.
ಹ್ಞೂ
ಐವತ್ತು ಸಾವಿರ ಮೇಲ್ಪಟ್ಟೆ ದನಿನ ಗೊಬ್ಬರ, ಲಾಗೋಡು, ಬಿತ್ತನೆ, ಉಳುಮೆ ಎಲ್ಲ ಅರವತ್ತು ಎಪ್ಪತ್ತು ಸಾವಿರ ಮ್ಯಾಲೆ ಬರ್ತದೆ.
ಹ್ಞೂ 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 ಉಳುಮೆ. ಓಕೆ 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 ಹ್ಞೂ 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 ಹ್ಞೂ
ಟೋಟಲ್ ನಾವು ಲೆಕ್ಕ ಹಾಕಿಲ್ಲ ಅದನ್ನು.
ಹ್ಞೂ ಹ್ಞೂ ಅದೇ ನೀವು ಎಲ್ಲ ಹೊಲ ಕಟ್ಟಿಂಗಾಗಿ ರಾಗಿ ಮಾರ್ಕೆಟಿಗೆ ಹೋಗಿ ಸಿ ಬಂದು ಆದಮೇಲೆ ನಿಮಗೆ ಬಿಲ್ ಆದಮೇಲೆ ಅದ್ರ ರೇಟು ನಿಗದಿತವಾಗಿ ಲೆಕ್ಕ ಹಾಕ್ತೀರ ಇಷ್ಟಾಗಿದೆ ಅಂತ.
ಹ್ಞೂ
ಅದನ್ನೇನೋ ಒಂದು ಬುಕ್ಕಲ್ಲಿ ಬರೆದಿರ್ತೀರಲ್ಲ.
ಹ್ಞೂ.
ಓಕೆ ನಂಜಪ್ಪನವರೇ, ಇನ್ನೂ ಇನ್ನೂ ಹೆಚ್ಚು ಹೆಚ್ಚು ಏನು ತುಂಬ ಒಳ್ಳೆಯದು ವೀಡಿಯೋನು ಹೇಳ್ತಾ ಇದ್ದೀರಾ. ಹಾಂ, ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ರೈತರ ಮಾಹಿತಿ ಪ್ರಕಾರ ಎಷ್ಟು ಚೆನ್ನಾಗಿ ಬೆಳವಣಿಗೆ ಆಗಿದೆ ಮತ್ತು ರಾಗಿ ಹೊಲದಿಂದ ಎಷ್ಟು ಅನುಕೂಲಗಳಿದ್ದಾವೆ, ಯಾವ್ಯಾವ ರೀತಿಯಲ್ಲಿ ಬೆಳವಣಿಗೆ ಆಗಿದೆ ಮತ್ತು ಅದರಿಂದ ಆಗುವ ಪೋ ಪ್ರಯೋಜನಗಳು ಎಷ್ಟು, ಪೋಷಕಾಂಶಗಳು ಮತ್ತು ಅದಕ್ಕಿಂತ ಎಷ್ಟು ಖರ್ಚು ವೆಚ್ಚ ಆಗುತ್ತೆ ಅನ್ನೋದನ್ನ ನಮ್ಮ ರೈತರ ಅವರ ಮುಖಾಂತರವಾಗಿ ಮಾತನಾಡು ಮಾತನ್ನು ಕೇಳಿದ್ದೀವಿ. ಮತ್ತು ನೋಡ್ತಾ ಇರ್ಬೋದು ಸ್ನೇಹಿತರೆ, ನಾವು ಇಷ್ಟೇ, ನಾವು ಏನು ಕೊಟ್ಟಿಗೆ ಗೊಬ್ಬರ, ಲಾಗೋಡು ಮತ್ತು ಅದಕ್ಕೆ ಕೊಟ್ಟಬೇಕಾದ್ರೆ ಫಲವತ್ತತೆಗಳನ್ನೆಲ್ಲ ಮಾಡ್ಕೊಂಬಂದರೆ ಈ ಥರ ದಷ್ಟಪುಷ್ಟವಾಗಿ ಬೆಳೀತೈತೆ ನನ್ನ ರೈತ ಮಿತ್ರರೇ. ಅದೇ ನಾವು ಏನು ಅಂದರೆ ಲಾಗೋಡು ಕೊಡ್ತೀರಾ, ಗೊಬ್ಬರ ಕೊಡ್ತೀರಾ, ಉಳುಮೆ ಸರಿಯಾಗಿ ಮಾಡ್ತೀರಾ ಇದ್ದರೆ ಈ ಥರ ಕೂಡ ಬೆಳೀತೈತೆ ಹೊಲ. ಇದು ನೋಡ್ತಾ ಇರ್ಬೋದು ಸ್ನೇಹಿತರೆ, ಇದೇನು ಜಾಸ್ತಿ ಉದ್ದ ಬೆಳೆದಿಲ್ಲ, ಒಂದೂವರೆಯಿಂದ ಎರಡು ಅಡಿ ಉದ್ದ ಬೆಳೆದಿದೆ ಅಷ್ಟೇ. ಇದರಲ್ಲಿ ತುಂಬ ಹುಲ್ಲು ಹುಲ್ಲು ಕಳೆಗಳು ಕೂಡ ಇದ್ದಾವೆ, ಸೊಪ್ಪು ಕಳೆ ಇದೆ, ನೋಡ್ತಾ ಇರ್ಬೋದು, ಸೊಪ್ಪು ಕಳೆ, ಹುಲ್ಲು ಕಳೆ ಎಲ್ಲ ಇದೆ. ಇದಕ್ಕೆ ಯಾವುದೇ ಥರ ಉಳುಮೆನೂ ಕೂಡ ಆಗಿಲ್ಲ, ಒಂದು ಎರಡು ಸಾಲು ಉಳುಮೆ ಆಗಿದೆ ಅಷ್ಟೇ ಸ್ನೇಹಿತರೆ. ಮತ್ತು ಬೆಳವಣಿಗೆನೂ ಅಷ್ಟೇ ಕುಂಠಿತ. ಕಾರಣ ಇಷ್ಟೇ, ನೋಡಿದ್ರಲ್ಲ, ರೈತರು ಇಂದಲೇ ಮಾಹಿತಿ ಮಾಹಿತಿ ನಿಮಗೆ ಡೈರೆಕ್ಟವಾಗಿ ಮಾಹಿತಿ ಕೊಟ್ಟಿದ್ದೀವಿ ಸ್ನೇಹಿತರೆ. ಸ್ನೇಹಿತರೆ ಇಷ್ಟೇ, ನಾವು ಅತಿ ಹೆಚ್ಚಾಗಿ ಕೊಟ್ಟಿಗೆ ಗೊಬ್ಬರ, ಲಾಗೋಡು ಮತ್ತು ನಾವು ಏನೇನು ಕೊಡ್ತೀವ ಪೋಷಕಾಂಶಗಳು ಅದನ್ನು ಕೊಟ್ಟಾಗ ಆ ಥರ ಬೆಳವಣಿಗೆ ಆಗುತ್ತೆ. ಕೊಡದೇ ಇರೋದು ಈ ಥರ ಆಗುತ್ತೆ ಸ್ನೇಹಿತರೆ. ಕೊಟ್ಟಿರೋದು ನೋಡಿ ಹೀಗಿದೆ, ಒಂದು ಸುಮಾರು ನಾಲ್ಕೂವರೆಯಿಂದ ಐದೂವರೆ ಅಡಿ ಉದ್ದ ಬೆಳೆದಿದೆ ರಾಗಿ ಹೊಲ. ನೋಡಿ ತರ್ಬೋದು ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ, ಜಸ್ಟ್ ಪುಷ್ಟವಾಗಿದೆ ಈ ಹೊಲಕ್ಕೆ. ಹ್ಞೂ ತೆನೆನೂ ಅಷ್ಟೇ ಎಷ್ಟು ಚೆನ್ನಾಗಿದೆ ನೋಡಿ, ಮೈ ತುಂಬ ತೆನೆ ಇದ್ದಾವೆ ಮತ್ತು ಬೆಳವಣಿಗೆನೂ ಕೂಡ ಚೆನ್ನಾಗಾಗಿದೆ ಸ್ನೇಹಿತರೆ. ನೋಡ್ತಾ ಇರ್ಬೋದು, ತುದಿಯಿಂದ ಅಂದರೆ ಬುದ ಬುಡದಿಂದ ತುದಿವರೆಗೂ ತೆನೆ ರಾಗಿ ಕಟ್ಟಿದೆ ಈ ಸಲ. ತುಂಬ ಅದ್ಭುತವಾದ ಹೊಲ ಅಂತಲೇ ಹೇಳ್ಬೋದು. ಮತ್ತು ಇನ್ನೊಂದು ಏನಂದರೆ ಸ್ನೇಹಿತರೆ, ತೆನೆ ನೋಡ್ತಾ ಇರ್ಬೋದು, ತುಂಬ ಎಮ್ ಆರ್ ಒನ್ನು ಚೆನ್ನಾಗಿ ಬಂದಿದೆ ಈ ಸಲ ರಾಗಿ ಹೊಲ. ಅವರು ರೈತರು ಹೇಳಿರೋ ಪ್ರಕಾರನೇ ಸುಮಾರು ವರ್ಷದಿಂದನೂ ಅದೇ ಮಾಡ್ಕೊಂಡು ಬಂದಿದ್ದಾರಂತೆ. ಇದರಲ್ಲೂ ಈ ರಾಗಿ ಹೊಲದಲ್ಲಿ ಭಾಳ ವಿಶೇಷವಾಗಿ ಆರೋಗ್ಯಕ್ಕೆ ಇಂಥ ಶುಗರು ಪೇಷಂಟ್ ಇರೋರು ಕೂಡ ರಾಗಿ ಮುದ್ದೆ ತಿನ್ನಿ ಅಂತ ಹೇಳ್ತಾರೆ ನಮ್ಮ ಡಾಕ್ಟರ್ಸು. ಅದು ಒಳ್ಳೆಯದೇ ನಿಜ. ರಾಗಿ ಒಳ್ಳೆಯದು ಆರೋಗ್ಯಕ್ಕೆ, ಅಂತೂ ಬಾಡಿಗೆ ಒಳ್ಳೆಯದು, ಮತ್ತು ದಷ್ಟಪುಷ್ಟವಾಗಿ ಕೂಡ ಮನುಷ್ಯನು ಕೂಡ ಆರೋಗ್ಯವಾಗಿ ಇರ್ತಾರೆ. ಕಾರಣ ಇಷ್ಟೇ, ರಾಗಿ ಇದರಲ್ಲಿ ಯಾವುದೇ ಥರ ರೋಗಗಳು ಬರೋಲ್ಲ ಮತ್ತು ಆರೋಗ್ಯಕರವಾದ ಒಂದು ಫುಡ್ಡು.
ರಾಗಿ ಅಂಬಲಿ ಮಾಡ್ಕೊತಾರೆ, ರಾಗಿ ಬಜ್ಜಿ ಮಾಡಿಸ್ತಾರೆ, ಮತ್ತು ರಾಗಿ ಉಂಡೆ ಮಾಡ್ತಾರೆ, ರವೆ ಉಂಡೆ ಥರ ಮಾಡ್ಕೊತಾರೆ. ರಾಗಿಯಲ್ಲಿ ವಿಭಿನ್ನ ರೀತಿಯಾದ ಫು ಫುಡ್ಡನ್ನು ತಯಾರು ಮಾಡ್ತಾರೆ. ಅದರಲ್ಲಿ ವಿಭಿನ್ನವಾದ ಪದಾರ್ಥಗಳನ್ನು ಕೂಡ ಮಾಡುತ್ತಾರೆ ಮತ್ತು ಎಲ್ಲ ಕಡೆಯೂ ಸಿಗುತ್ತೆ ಅದು. ಮತ್ತು ರೈತರಿಗೆ ಹೆಚ್ಚಾಗಿ ಈ ರಾಗಿ ಹೊಲನೇ ಒಂದು ಮುಖ್ಯ ಬೆಳೆ ಅಂತಲೇ ಹೇಳ್ಬೋದು. ಇದಕ್ಕೇನು ಥರ ಒಣ ಬೇಸಾಯ ಅಂತಲೇ ಏನಿಲ್ಲ, ಇದು ಸ್ಪ ಅದೇ ಟೈಮ್ ಟೈಮ್ ಸರಿಗೆ ಮಳೆ ಬೀಳಬೇಕು, ಆ ತಕ್ಕನಾಗೆ ಮಳೆ ಬಿದ್ದರೆ ಬೆಳೆ ಆಗುತ್ತೆ, ಸಂತುಷ್ಟವಾಗಿ ಆಗುತ್ತೆ. ಮತ್ತು ಈ ಥರ ಪೋಷಕಾಂಶ ಕೊಡೋದ್ರಿಂದ ನೋಡ್ತಾ ಇರ್ಬೋದು ನಮ್ಮ ರೈತರ ಹೊಲದಲ್ಲಿ ಎರಡು ಎಕರೆ ಹೊಲದಲ್ಲೂ ಕೂಡ ಈ ಥರ ದಷ್ಟಪುಷ್ಟವಾಗಿ ಬೆಳೆದಿದೆ. ತೆನೆಗಳು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದ್ದಾವೆ, ಮತ್ತು ತುಂಬ ಚೆನ್ನಾಗಿ ಬೆಳವಣಿಗೆಯೂ ಕೂಡ ಆಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಆಮೇಲೆ ಇದರಲ್ಲಿ ಅದೇ ಹೇಳ್ದನಲ್ಲ ಸ್ನೇಹಿತರೆ, ನಾವು ಪೋಷಕಾಂಶಗಳು ಹೇಗೆ ಕೊಡ್ತೀವೋ ಹಾಗೆ ಬೆಳವಣಿಗೆ ಕೂಡ ಆಗುತ್ತೆ ರಾಗಿ ಹೊಲದಲ್ಲಿ. ರಾಗಿ ಹೊಲ ಅಂತಲೇ ಅಲ್ಲ, ಎಲ್ಲ ಬೆಳೆಗಳಲ್ಲೂ ಅಷ್ಟೇ. ನಾವು ಹೆಚ್ಚಾಗಿ ಪೋಷಕಾಂಶಗಳು ಮತ್ತು ಕೊಟ್ಟಿಗೆ ಗೊಬ್ಬರ ಏನೇನು ಕೊಡ್ತೀವೋ ಎಲ್ಲ ಥರದ ಬೆಳೆಗಳು ಕೂಡ ರೈತರಿಗೆ ಅದು ಒಳ್ಳೆಯದಾಗುತ್ತೆ ಮತ್ತು ಬೆಳೆಯೂ ಕೂಡ ಚೆನ್ನಾಗಾಗುತ್ತೆ. ನೋಡಿ, ಇದು ಕೊಟ್ಟಿರೋದಕ್ಕೆ ಇಷ್ಟು ಚೆನ್ನಾಗಿ ಬೆಳೆದಿದೆ. ಒಂದು ನಾಲ್ಕೂವರೆಯಿಂದ ಐದೂವರೆ ಅಡಿ ಉದ್ದ ಕೂಡ ಇದೆ. ನಿಮಗೇನಾದರೂ ನಮ್ಮ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ಸ್ ಹಾಕಿ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಬೆಲ್ಲೈಕ್ ಬಟನ್ನು ಒತ್ತಿರಿ ಸ್ನೇಹಿತರೆ. ಸ್ನೇಹಿತರೆ, ನೋಡ್ತಾ ಇರ್ಬೋದು ರಾಗಿ ಹೊಲ. ಇದಕ್ಕೆ ಮಳೆ ನೀರೇ ಪದ್ಧತಿ. ಚೆನ್ನಾಗಿ ಟೈಮ್ ಸರಿ ಮಳೆ ಅದೇ ರೈತರು ಹೇಳ್ದಂಗೆ ಚೆನ್ನಾಗಿ ಈ ಥರ ರಾಗಿ ಕೂಡ ಬರುತ್ತೆ, ಇಷ್ಟು ಚೆನ್ನಾಗಿದೆ. ಮತ್ತು ಈ ಈ ತೆನೆನ ಈ ನವಂಬರ್ ತಿಂಗಳಲ್ಲಿ, ಅಂದರೆ ಎಲ್ಲರಿಗೂ ನವಂಬರ್ ಅಂದರೆ ಫಸ್ಟ್ನೇ ದಿನ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು, ಎಲ್ಲರಿಗೂ ಶುಭಾಶಯಗಳು ಕನ್ನಡ ರಾಜ್ಯೋತ್ಸವಕ್ಕೆ. ಮತ್ತು ಸ್ನೇಹಿತರೆ, ಇದು ನವಂಬರ್ ತಿಂಗಳಲ್ಲಿ ಈಗಿನ ಕಾಲದಲ್ಲಿ ಇದು ಹಾಲು ತುಂಬೋದು, ಮೈ ತುಂಬ ಹಾಲು ತುಂಬುತ್ತೆ ತೆನೆಯಲ್ಲಿ. ತೆನೆ ಹಾಲು ತುಂಬಿ ಹಾಗೆ ಡಿಸೆಂಬರ್ ತಿಂಗಳಲ್ಲಿ ಒಣಗ್ತಾ ಬರುತ್ತೆ. ಆ ಟೈಮ್ನಲ್ಲಿ ನಾವು ಸ್ಟಾರ್ಟ್ ಮಾಡ್ತೀವಿ ನಾವು ಜನವರಿಯಿಂದ ಹೊಲವನ್ನು ಕಟ್ ಮಾಡೋದಕ್ಕೆ. ಮತ್ತು ಈ ತಿಂಗಳು ನವಂಬರ್ ತಿಂಗಳಲ್ಲಿ ಇದರಲ್ಲಿ ಹಾಲು ತುಂಬಿದಾಗ ಇದನ್ನು ನಾವು ಜೀರ್ಕೊಂಡು ಹೋಗ್ಬಿಟ್ಟು, ಅಂದರೆ ತೆನವನ್ನು ಹಣ್ಣು ಕಟ್ಟಿರ್ತದಲ್ಲ, ಈ ಥರ ಹಣ್ಣು ಕಟ್ಟಿರೋ ಜೀರ್ಬಿಟ್ಟು ಮನೆಯಲ್ಲಿ ಬೆಂಕಿ ಕೆಂಡದಲ್ಲಿ ಅದನ್ನು ಸ್ವಲ್ಪ ಸುಟ್ಬಿಟ್ಟು ಅದನ್ನು ರುಚಿಬಿಟ್ಟು ಕೈಯಲ್ಲಿ ಅದಕ್ಕೆ ಬೆಲ್ಲ ಮತ್ತು ಕಡಲೆಪಪ್ಪು ಹಾಕ್ಕೊಂಡು ತಿನ್ನೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಭಾಳ ಟೇಸ್ಟಿನೂ ಕೂಡ ಆಗಿದೆ. Natural food, no chemicals. ಇದಕ್ಕೆ ಯಾವುದೇ ಥರ ಕೆಮಿಕಲ್ ಔಷಧಿ ಹೊಡೆದಿಲ್ಲ, ಯಾವುದೇ ಥರ ಕೆಮಿಕಲ್ಸು ರೋಗಗಳು ಕೂಡ ಬಂದಿಲ್ಲ, ಬರೋದು ಇಲ್ಲ. ಇದಕ್ಕೆ ಯಾವುದೇ ಥರ ಕೀಟಬಾಧೆಗಳು ಕೂಡ ಇರೋದಿಲ್ಲ ರಾಗಿ ಹೊಲದಲ್ಲಿ. ತುಂಬ ಅದ್ಭುತವಾದದ್ದು. ಮತ್ತು ಇನ್ನೊಂದು, ಈ ಈಗಿನ ನವಂಬರ್ ತಿಂಗಳಲ್ಲಿ ಇದನ್ನು ಹೆಚ್ಚಾಗಿ ಮಸ್ರು ಒಕ್ಕಲಿಗರು ಅಂತಾರೆ. ಈ ಒಕ್ಕಲಿಗರವರು ಈ ಟೈಮ್ನಲ್ಲಿ ಹೊಸದೇವ್ರು ಅಂತ ಮಾಡ್ತಾರೆ. ಈ ಹೊಸದೇವ್ರು ಕೊಡೋಕ್ಕೆ ಈ ತೆನೆಯನ್ನು ಯೂಸ್ ಮಾಡ್ತಾರೆ. ತೆನೆನ, ಈ ರಾಗಿ ತೆನೆಯನ್ನು ಯೂಸ್ ಮಾಡಿಕೊಂಡು ಅವರು ಇದನ್ನು ವಿಭಿನ್ನ ರೀತಿಯ ಪೂಜಾ ಕಾರ್ಯಕ್ರಮಗಳು ಮಾಡ್ತಾರೆ. ಇದನ್ನು ಮತ್ತು ಅದನ್ನು ರಚಿ ಅದೇ ಹೇಳ್ದನಲ್ಲ ಆಗಿನ ದಿನದಲ್ಲಿ ರಾಗಿನ ಸುಟ್ಬಿಟ್ಟು ಮತ್ತು ಅದನ್ನು ಬೆಲ್ಲ ಮತ್ತು ಕಡಲೆಪಪ್ಪು ಹಾಕ್ಕೊಂಡು ಕೂಡ ತಿಂತಾರೆ.
ನೋಡ್ತಾ ಇರ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇದು ರೈತರಿಗೆ ಒಂದು ಮುಖ್ಯವಾದ ಬೆಳೆ ಅಂತಲೇ ಹೇಳ್ಬೋದು. ಒಣ ಬೇಸಾಯ ಮಳೆ ಬೆಳೆ ಅಂತಲೇ ಹೇಳ್ಬೋದು. ಇದು ಮಳೆ ನೀರಿಗೂ ಕೂಡ ಬೆಳೀತಾರೆ. ಮತ್ತು ನಾವು ರಾಗಿ ಹೊಲಕ್ಕೆ ನೀರು ಬೋರ್ವೆಲ್ ಇದ್ದು ಕಟ್ಟೆ ನೀರಲ್ಲೂ ಕೂಡ ಬೆಳವಣಿಗೆ ಮಾಡ್ಬೋದು. ಇದು ಮತ್ತು ಒಣ ಬೇಸಾಯದಲ್ಲೂ ಮಳೆ ನೀರಿಗೆ ಈ ಥರ ದಷ್ಟಪುಷ್ಟವಾದ ಬೈಲಲ್ಲಿ ನಮಗೆ ಎಲ್ಲೂ ಬೋರ್ವೆಲ್ ಇರೋಲ್ಲ, ಯಾವ ಜಾಗದಲ್ಲಿ ನೀರಾವರಿ ಇರೋಲ್ಲ, ಆ ಜಾಗದಲ್ಲೂ ಕೂಡ ಮಳೆ ನೀರು ಚೆನ್ನಾಗಿ ಮಳೆ ಆಯಿತು ಅಂದರೆ ಈ ಥರ ಬೆಳೆಯೂ ಕೂಡ ಬರುತ್ತೆ. ಮತ್ತು ಒಳ್ಳೆ ಬೆಳೆ ಕೂಡ ಆದರೆ ಒಂದು ನಿಗದಿತ ಬೆಲೆಯೂ ಕೂಡ ಮಾಡಿದ್ದಾರೆ ಈಗ ಸರ್ಕಾರದಲ್ಲಿ. ನಾಲ್ಕು ಸಾವಿರದ ಎಂಟುನೂರ ಎಂಬತ್ತಾರು ರೂಪಾಯಿ ಕೂಡ ನಮ್ಮ ಸರ್ಕಾರ ನಿಗದಿತ ಬೆಲೆ ಮಾಡಿದೆ. ಮತ್ತು ಇದು ಹೆಚ್ಚಾಗಿ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಒಂದು ವಿಭಿನ್ನ ರೀತಿಯ ಎಲ್ಲ ರೈತರು ಕೂಡ ರಾಗಿ ಬೆಲೆಯನ್ನು ಕೂಡ ಮಾಡಿದ್ದಾರೆ ಬೆಳೆ. ಈ ರಾಗಿ ಬೆಳೆಗೆ ಅತಿ ಹೆಚ್ಚಾಗಿ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನ ಕ್ಷೇತ್ರ ಅಂತಲೇ ಹೇಳ್ಬೋದು. ಒಂದು ರಾಗಿ ಬೆಳೆಗೆ ಒಂದು ಕ್ಷೇತ್ರವಾದ ದೊಡ್ಡಬಳ್ಳಾಪುರ ತಾಲೂಕು ಅತಿ ಹೆಚ್ಚಾಗಿ ರಾಗಿ ಬೆಳೆ ಬೆಳೆದಿರೋದು ಅಂದರೆ ಇದೇ ದೊಡ್ಡಬಳ್ಳಾಪುರ ತಾಲೂಕಲ್ಲಿ. ನೋಡ್ತಾ ಇರ್ಬೋದು, ಸುಮಾರು ಸಾವಿರಾರು ಎಕರೆಗಳು ರಾಗಿ, ಈಗಿನ ರಾಗಿ ತೆನೆ ಕಟ್ಟಿರುವ ಹೊಲಗಳು ತುಂಬ ಕಾಣಿಸ್ತವೆ. ಚೆನ್ನಾಗಿದೆ, ಚೆನ್ನಾಗೂ ಮಳೆಯಾಗಿದೆ ಈ ವರ್ಷ. ರೈತರಿಗೆ ಮಳೆ ಆಗಿರೋದ್ರಿಂದ ತುಂಬ ಅನುಕೂಲನೂ ಆಗಿದೆ. ಒಂದು ಫಾರ್ ಕ್ವಿಂಟಲ್ಗೆ ನಾಲ್ಕು ಸಾವಿರದ ಎಂಟುನೂರ ಎಂಬತ್ತಾರು ರೂಪಾಯಿ ನಿಗದಿತ ಬೆಲೆನೂ ಕೂಡ ಸರ್ಕಾರ ಮಾಡಿದೆ. ನೋಡಿ ಸ್ನೇಹಿತರೆ, ನಿಮಗೇನಾದರೂ ವಿಡಿಯೋ ಇಷ್ಟ ಆದರೆ ಅದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಹಾಕಿ. ಮತ್ತು ಇನ್ನೊಂದು ಮತ್ತೊಂದು ಮತ್ತೆ ವಿಭಿನ್ನ ರೀತಿಯ ವೀಡಿಯೋಗಳು ನಿಮಗೆ ಮಾಡಿ ನಿಮ್ಮ ಮುಂದೆ ತರ್ತೀನಿ ಸ್ನೇಹಿತರೆ. ನಾವು ವಿಧ ವಿಧವಾದ ವೀಡಿಯೋಗಳು ನಿಮ್ಮ ಮುಂದೆ ತರ್ತೀನಿ. ಮತ್ತು ತೆನೆಯಲ್ಲಿ ವಿಶೇಷವಾದ ಮತ್ತು ರಾಗಿಯಲ್ಲಿ ಏನೇನಿದೆ ಉಪಯೋಗಗಳನ್ನ, ಮತ್ತು ಈ ಹೊಲ ಕಟಾವು ಆದಮೇಲೆ, ಕಟಾವಾದ ನಂತರ ಅದನ್ನು ನಿಮಗೆ ಸಂಪೂರ್ಣವಾಗಿ ಮಾಹಿತಿನ ಕೊಡ್ತೀನಿ ಬರ್ತೀನಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, thank you. ಅದನ್ನೇ ಹೇಳ್ತಾ ಇರುವಲ್ಲ, ಜಸ್ಟ್ ಪುಷ್ಟವಾಗಿ ಪೋಷಕಾಂಶಗಳು ಕೊಟ್ಟರೆ ಹೀಗಿರ್ತವೆ, ಪೋಷಕಾಂಶಗಳು ಕೊಟ್ಟಿಲ್ಲ ಅಂದರೆ ಈ ಥರ ಬೆಳವಣಿಗೆ ಆಗುತ್ತೆ ರೈತ ಮಿತ್ರರೇ. ಅದಕ್ಕೆ ರೈತ ಮಿತ್ರರು ಚೆನ್ನಾಗಿ ಪೋಷಕಾಂಶಗಳು ಕೊಡಿ, ಒಳ್ಳೆ ಒಳ್ಳೆ ರಾಗಿ ತೆನೆ, ಒಳ್ಳೆ ರಾಗಿ ಬೆಳ್ಕೊಳ್ಳಿ, ಒಳ್ಳೆ ಇಳುವರಿ ಕೂಡ ಬರುತ್ತೆ ಸ್ನೇಹಿತರೆ. Thank you ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸಿಗೋಣ. ಬಾಯ್.